ಪ್ರಿಯ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಟಿ ವಿಯಲ್ಲಿ ಯೂಟ್ಯೂಬ್ ಆಪ್ಷನ್ ಇದ್ದರೆ ನಮ್ಮ ವಿಡಿಯೋ ಕಾರ್ಯಕ್ರಮವನ್ನು ನೀವು ಟಿ ವಿಯಲ್ಲಿ ವೀಕ್ಷಿಸಬಹುದು. ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆನಂದಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. H N Keshavan Hulikal YouTube channel. ಪ್ರಿಯ ವೀಕ್ಷಕರಿಗೆ ಕೆ ಆರ್ ಪುರಂನಲ್ಲಿ ಬೇಕರಿ ಇಟ್ಟಿರುವ, ಅಂದರೆ ಹಾಸನ ಜಿಲ್ಲೆ ಬಯಲಹಳ್ಳಿಯ ಮಾಡಿಮನೆ ವೆಂಕಟೇಶ್ ಅವರ ಕುಟುಂಬದವರಿಂದ ಅನಂತ ಅನಂತ ಧನ್ಯವಾದಗಳು. ಜನವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದರಂದು ನಮ್ಮ ಊರಿನಲ್ಲಿ, ಅಂದರೆ ಹಾಸನ ಜಿಲ್ಲೆ ಬಯಲಹಳ್ಳಿಯಲ್ಲಿ ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿಯವರ ಬ್ರಹ್ಮೋತ್ಸವ ನಡೆಯಿತು. ಆ ಸಂದರ್ಭದಲ್ಲಿ ಸಾವಿರಾರು ಜನರು ಬಂದು ಆನಂದಪಟ್ಟರು. ಆದರೆ ಕೆಲವರಿಗೆ ಅನಾರೋಗ್ಯವಾಗಿ, ಕೆಲವರಿಗೆ ವಯಸ್ಸಾಗಿ, ಕೆಲವರು ಕಾರ್ಯ ನಿಮಿತ್ತವಾಗಿ ಬರಲು ಸಾಧ್ಯವಿಲ್ಲದೆ ಇರುವುದರಿಂದ ನಮ್ಮ ಸ್ನೇಹಿತರಾದಂತಹ ಎಚ್ ಎನ್ ಕೇಶವ ಅಯ್ಯಂಗಾರ್ ಅವರು H N Keshavan Hulikal YouTube ಚಾನೆಲ್ನಲ್ಲಿ ಬ್ರಹ್ಮೋತ್ಸವ, ಆಂಡಾಳ್ ಬ್ರಹ್ಮೋತ್ಸವ, ತ್ಯಾಗರಾಜರ ಕೀರ್ತನೆ, ಪುರಂದರದಾಸರ ಕೀರ್ತನೆಯನ್ನು ಉಚಿತವಾಗಿ ಎಲ್ಲರೂ ನೋಡಿ ಆನಂದ ಪಡಲಿ ಎಂಬುದಾಗಿ ಹಾಕಿದ್ದಾರೆ. ತಾವೆಲ್ಲ ಇದನ್ನು ಸದುಪಯೋಗಿಸಿಕೊಳ್ಳಿ, ನೋಡಿ, ನಿಮಗಿಷ್ಟವಾದರೆ ಶೇರ್ ಮಾಡಿ, ಆನಂದವಾದರೆ ಸಬ್ಸ್ಕ್ರೈಬ್ ಮಾಡಿ, ಇನ್ನು ಪರವಾಗಿಲ್ಲ ಎಂದ ಅನ್ನುವುದಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು. ನಮ್ಮ ಕುಟುಂಬದವರಿಂದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಇವಾಗ ಇಂದು ಪುರಂದರದಾಸರ ಜಯಂತಿ ಇರುವುದರಿಂದ ತ್ಯಾಗರಾಜರ ಕೀರ್ತನೆ, ಪುರಂದರದಾಸರ ಕೀರ್ತನೆಯನ್ನು ಕಾಮೇನಹಳ್ಳಿ ರಾಜಗೋಪಾಲ ಅಯ್ಯಂಗಾರ್ ಮತ್ತು ನಮ್ಮ ಬಯಲಹಳ್ಳಿಯ ಬಿ ವಿ ಸಂಪತ್ತ ಅಯ್ಯಂಗಾರ್ ಹೊಸಲಹಳ್ಳಿ ಬೇಕರಿ ಇಟ್ಟಿರ್ತಕ್ಕಂಥವರು ಇಬ್ಬರೂ ಸೇರಿ ಪುರಂದರದಾಸರ ತ್ಯಾಗರಾಜರ ದಾಸರ ವೇಷಭೂಷಣ ಹಾಕಿ ತಮ್ಮ ಊರಿನಲ್ಲಿ ಮೆರವಣಿಗೆ ಬಂದಾಗ ಎಲ್ಲರೂ ಅವರಿಗೆ ಆರತಿ ಮಾಡಿ ತಮ್ಮ ಕೈಲಾದಷ್ಟಂಥ ಹಣವನ್ನು ಕೊಟ್ಟು ಪುರಂದರದಾಸರೇ ನಮ್ಮನೆಗೆ ಬಂದರು ಎಂಬ ಆಸೆಯಿಂದ ಎಲ್ಲರೂ ಅವರನ್ನು ಸ್ವಾಗತಿಸಿ ಆನಂದಪಟ್ಟರು. ಇಂತಹ ಕಾರ್ಯಕ್ರಮವನ್ನು ನೀವು ನೋಡಿ ಆನಂದಿಸಿ ಎಂಬುದಾಗಿ ಅವರು ಹಾಕಿದ್ದಾರೆ. ತಾವೆಲ್ಲ ನೋಡಿ ಅನಂತ ಅನಂತ ಧನ್ಯವಾದಗಳು. ಮಾಡಿಮನೆ ಬಯಲಹಳ್ಳಿಯ ಮಾಡಿಮನೆ ವೆಂಕಟೇಶ್ ಕುಟುಂಬದವರಿಂದ ಮತ್ತು ಬಯಲಹಳ್ಳಿ ಗ್ರಾಮಸ್ಥರಿಂದ. ಏಕೆಂದರೆ ಈ ವಿಡಿಯೋವನ್ನು ಎಲ್ಲರೂ ಮಾಡುವುದಕ್ಕೆ ಸಹಕರಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಮತ್ತೊಮ್ಮೆ ನಾವು ತಿಳಿಸುತ್ತಿದ್ದೇವೆ. ಎಲ್ಲರಿಗೂ ತ್ಯಾಗರಾಜರ ಕೀರ್ತನೆ, ಪುರಂದರದಾಸರ ಕೀರ್ತನೆಗೆ ಸ್ವಾಗತ, ಸುಸ್ವಾಗತ.
ವಿಠಲ ಪುರಂದರ ವಿಠಲ ಕನಕದಾಸ ಇವಾಗಿಲ್ಲವಮ್ಮ, ಹಣವು ಇವಾಗೆ ಬೇಕಿಲ್ಲವಮ್ಮ. ನಾದ ಬ್ರಹ್ಮನೆಂಬುವರಮ್ಮ, ಭಕ್ತರ ಭಜನೆ ಸಾಕಿವಗಮ್ಮ. ನಾದ ಬ್ರಹ್ಮನೆಂಬುವರಮ್ಮ, ಭಕ್ತರ ಭಜನೆ ಸಾಕಿವಗಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪದ ಊರಿದನು ದಿಟ್ಟ ತಾನು. ಕರಿಯ ಕಂಬಳಿ ಹೊದ್ದಿಹನಮ್ಮ, ಹಣೆಗೆ ನಾಮ ಹಚ್ಚಿಹನಮ್ಮ. ಕರಿಯ ಕಂಬಳಿ ಹೊದ್ದಿಹನಮ್ಮ, ಹಣೆಗೆ ನಾಮ ಹಚ್ಚಿಹನಮ್ಮ. ತುಳಸಿ ಮಾಲೆ ಹಾಕಿಹನಮ್ಮ, ಪುರಂದರ ವಿಠಲನಿಗೊಲಿದಿಹನಮ್ಮ. ತುಳಸಿ ಮಾಲೆ ಹಾಕಿಹನಮ್ಮ, ಪುರಂದರ ವಿಠಲನಿಗೊಲಿದಿಹನಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪದ ಊರಿದನು ದಿಟ್ಟ ತಾನು. ಪುಟ್ಟ ಪದ ಊರಿದನು ದಿಟ್ಟ ತಾನು.
ಅಂಜದೆ ದಾಸರ ವೇಷವ ತೊಟ್ಟರಮ್ಮ. ಇವರು ಯಾರಿಗೂ ಅಂಜದೆ ದಾಸರ ವೇಷವ ತೊಟ್ಟರಮ್ಮ. ಬಂದವರು ನಮಗೆ ಈ ಅವಕಾಶ ಸಿಗಲೇ ಇಲ್ಲ ಎಂದು ವ್ಯಥೆ ಪಟ್ಟರಮ್ಮ.
ಎಲ್ಲರೂ ಭಗವಂತನಿಗೆ ದಾಸರಾಗಿ ಬಿಟ್ಟರಮ್ಮ. ಎಲ್ಲರೂ ಭಗವಂತನಿಗೆ ದಾಸರ.
ಕಾಮೇನಹಳ್ಳಿಯ ವರಪುತ್ರ ರಾಜಗೋಪಾಲ ಅಯ್ಯಂಗಾರ್ ಅವರು ಹಾಸನ ಜಿಲ್ಲೆ ಬಯಲಹಳ್ಳಿಯಲ್ಲಿ ತ್ಯಾಗರಾಜರ ಕೀರ್ತನೆ, ಪುರಂದರದಾಸರ ಕೀರ್ತನೆಯ ಸಮಯದಲ್ಲಿ ತಾವು ದಾಸರ ವೇಷವನ್ನ ತೊಟ್ಟು ಎಲ್ಲರಿಗೂ ತೋರಿಸಲು ಬರ್ತಾ ಇದ್ದಾರೆ. ಸ್ವಾಗತ ಸುಸ್ವಾಗತ. ಬ್ಲಾಕ್ ಕೃಷ್ಣಮೂರ್ತಿ ಅವರಿಂದ ಗೋಪಾಲ್ ಅವರಿಗೆ ಸ್ವಾಗತ. ಬಯಲಹಳ್ಳಿ ದೇವಸ್ಥಾನಕ್ಕೆ ವಿದ್ವಾನ್ ಮುರಳಿ ತಂಡದವರನ್ನು ಫೋರ್ಟ್ ಬ್ಲಾಕ್ ಕೃಷ್ಣಮೂರ್ತಿಯವರು ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಬಯಲಹಳ್ಳಿಯ ಬಿ ವಿ ಸಂಪತ್ತ ಅಯ್ಯಂಗಾರ್, ಕಾಮೇನಹಳ್ಳಿಯ ರಾಜಗೋಪಾಲ ಅಯ್ಯಂಗಾರ್ ದಾಸರ ದರ್ಶನವನ್ನ ಎಲ್ಲರಿಗೂ ತೋರಿಸಲು ದಾಸನ ದರ್ಶನ ವೇಷವನ್ನು ತೊಟ್ಟು ತ್ಯಾಗರಾಜರ ಕೀರ್ತನೆ ಮತ್ತು ಪುರಂದರದಾಸ ಕೀರ್ತನೆಗೆ ಬರ್ತಿದ್ದಾರೆ. ಅವರಿಗೆ ಟಿ ನಗರ್ ಜಗದೀಶ್ ಬೈಲಹಳ್ಳಿಯವರು ಸ್ವಾಗತ ಮಾಡ್ತಾ ಇದ್ದಾರೆ.
ದಾಶರಥೆ ಆಗಮ ವಿನುತ ರಾಗವಿರಹಿತ ಆಗಮ ವಿನುತ ರಾಗವಿರಹಿತ ತ್ಯಾಗರಾಜನುತ ದಾಶರಥೆ ಆಗಮ ವಿನುತ ರಾಗವಿರಹಿತ ತ್ಯಾಗರಾಜನುತ ದಾಶರಥೆ.
ನಾರಾಯಣ ಹರಿ ನಾರಾಯಣ. ನಶ್ವರಮೈನ ಧನಸ್ವములనునే, ನಶ್ವರಮೈನ ಧನಸ್ವములనునే, ವಿಶ್ವసించ ಭೂತೇಶ್ವರ ಹರಿ ಹರಿ, ವಿಶ್ವసించ ಭೂತೇಶ್ವರ ಹರಿ ಹರಿ, ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ. ನಾಮ ಸಂಕೀರ್ತನೆ ಅನುದಿನ ಉಂಟೆ ವಾಸುದೇವ ವೈಕುಂಠ ಜಗ
ಹರ್ಷಿ.
ಗರುಡನಿಗಂಜದ ಪಣಿಯುಂಟೆ ಕಳ್ಳೊರಿಯಲಿದೆ ತೃಣವುಂಟೆ ಗರುಡನಿಗಂಜದ
ಹಾ, ಕೊಟ್ಟಿ ಬಿಡು. ಹಿಂಗೆ ಕೈ ಕೈಲಿ ತುತ್ತ ಕೊಡೋಣ, ಭಿಕ್ಷೆ ಚೂರ ಒಳಗೆ ಕೊಟ್ಟಿ ಬಿಡು, ಕೊಟ್ಟಿ ಬಿಡು.
ಕಳ್ಳೊರಿಯಲಿದೆ ತೃಣವುಂಟೆ
ಪರವಾಗಿಲ್ಲ, ಆಯ್ತು, ಕೊಡು ಕೊಡು, ಪರವಾಗಿಲ್ಲಮ್ಮ.
ಹರಿ ನಾರಾಯಣ ದಾಮೋದರ ಪುರಂದರ ವಿಠಲ ಎಂದು ಎಂದು ನಾಮ ಸಂಕೀರ್ತನೆ
ಹಂಗ ಅಮ್ಮ ತರಕ್ಕೆ ಎಂತ ಕೊಡೋಣ, ಕೊಡಮ್ಮ. ಆಯ್ತಾ? ನೀರೆತ್ತಿ ಕಾಲ್ಕ ಕೊಟ್ಕೊಂಡು ಬಾರು ಮೇಕ ನೋಡಂದೆ.
ನಾಮ ಒಂದೇ ನಾಗರನೊದೆದು ಅಜಮಿಳನಿಗೆದು
ಮಂಜೆ ಜಲ್ತ
ನರಕ ಭಯಗಳು ನರಕ ಬನ್ನಿ, ಪುಟಾಣಿಗಳು ಮಧ್ಯೆ ಎಲ್ಲ ಹೋಗ್ಬೇಡಿ ಬನ್ನಿ. ಅಂತರಂಗದಲ್ಲಿ ಹರಿಯ ಕಾಣದವ ತೋ ಕುರುಡನು.
ಮಂಜೆ ತುಂಬ್ಕೊಂಡು ಅಡೇನ, ಮಂಜೆ ತುಂಬ್ಕೊಂಡೇನು. ಹಾ, ಹಾ, ಕೊಡು ಕೊಡು ಕೊಡು.
ಅಂತರಂಗದಲ್ಲಿ
ಕೊಡು.
ಸಂತತ ಶ್ರೀಕೃಷ್ಣ ಚರಿತೆ ಜಡ
ಎಲ್ಲ ಆ ಕಡೆ ಮಾಮ, ಎಲ್ಲ ಈ ಕಡೆ ಎಲ್ಲ ಬಂದ್ಬಿಡಿ.
ಹರಿಯ ಪೂಜೆಯ ಮಾಡದವ ಕೈಮುಗಿದವನು ಗುರುವರ ಸುತನ ಮುಂದೆ ಕೃಷ್ಣ ಎಂದು ಕುಣಿಯದವ ಕುಂಟನೋ. ಗುರುವರ ಸುತನ ಮುಂದೆ ಕೃಷ್ಣ ಎಂದು ಕುಣಿಯದವ ಕುಂಟನೋ. ಎಂದೆಂದಿಗೂ ಅಂತರಂಗದಲ್ಲಿ ಹರಿಯ ಕಾಣದವ ಕೋಟು ಕುರುಡನೋ. ಕಮಲನಾಭನ ಪಾಡಿ ಪೊಗಳದ ಸಂಗೀತ ವಾದವರೋದನವೋ. ಕಮಲನಾಭನ ಪಾಡಿ ಪೊಗಳದ ಸಂಗೀತ ವಾದವರೋದನವೋ. ಮಮತೆಯಿಂದಲೇ ಕೇಶವಗೆ ನಮಸ್ಕಾರ ಮಾಡದವ ಮೃಗವೋ. ಮಮತೆಯಿಂದಲೇ ಕೇಶವಗೆ ನಮಸ್ಕಾರ ಮಾಡದವ
ಮಾಮ, ಆ ಕಡೆಯಿಂದ ಹಾಕಿ, ಆ ಕಡೆ ಹೋಗ್ಬಿಡಿ, ಈ ಕಡೆ ನೋಡಿ.
ಕರಿರಥ ತುರಗ ಇರಲು ಬಿಟ್ಟು ಕೆಡಹುವ ಕತ್ತೆ ಬೇಡವೋ. ಕರಿರಥ ತುರಗ ಇರಲು ಬಿಟ್ಟು ಕೆಡಹುವ ಕತ್ತೆ ಏರಲಿ ಬೇಡವೋ. ಪರಮ ಪದವ ನೀವ
ಒಂದು ನಿಮಿಷ ಗೋಪಾಲಣ್ಣ,
ಇರಲಾಗಿ
ಪಿನ್ನಕ್ಕೆ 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 ಪಿನ್ನಿ ಕೊಡ್ತೀಯ ಪಿನ್ನಕ್ಕೆ.
ಇನ್ನು ಪಿನ್ನಕ್ಕೆ.
ನಿಧಾನ, ಎಲ್ಲ ಒಟ್ಟಿಗೆ ಬನ್ನಿ ಅಮ್ಮ, ಎಲ್ಲ ಒಟ್ಟಿಗೆ, ಎಲ್ಲ ಒಟ್ಟಿಗೆ ಬನ್ನಿ ಮಾಮ, ಎಲ್ಲ ಒಟ್ಟಿಗೆ ಬನ್ನಿ, ಎಲ್ಲ ಒಟ್ಟಿಗೆ ಬನ್ನಿ, ನಿಧಾನ ಬನ್ನಿ ಅಮ್ಮ, ಅಲ್ಲಿ ಬ್ಯಾಕ್ ಸೈಡ್ ಬನ್ನಿ, ಎಲ್ಲ ಬನ್ನಿ, ಬಂದ್ಬಿಡಿ, ಜೊತೆ ಬನ್ನಿ, ಜೊತೆಲಿ ಬನ್ನಿ, ನಿಧಾನ ಬನ್ನಿ, ಅಲ್ಲಿ ಬೀಳ್ಬೇಕು. ಬಿಡ್ಸ್ಕೊಂಗ ಯಾರನ್ನ ಬಂದವ ಮಂಜ ಕುಂಕುಮ ಹೊಟ್ಟಿದೆ ತಟ್ಟೆ ಬಿಡ್ಸ್ಕೊಂಗ ಕೈ ಬ್ಯಾಕ್ ಇದು பண்ண. புடிச்சிட்டு வந்தோம். ಹಾ, ಭಿಕ್ಷೆ ಅಂತ ಒಂದಿಕ್ಲೆ ಹಂಗೆ. ಹಾ, ಭಿಕ್ಷೆ ಹಿಂಗೆ போடணும், ಕೈ போடணும், அப்படி கை போடுற அந்த அந்த ಹಾಗೆ ಎಲ್ಲ ಈ ಕಡೆ ನೋಡಿ, ಎಲ್ಲ ಬೈಲಳ್ಳಿಯವರು.
ಹೊಳೆ ಹೊಳೆಯುವ
ಪಿನ್ನಪ್ಪು
ನಲಿ ನಲಿದಾಡುವ
ಆರತಿ ಪಣ್ಣಗಡೆ ಪಿನ್ನಕ್ವಾ.
ಥಳ ಥಳ ಥಳಗೊಳ್ಳುತ್ತ ಥಳ ಥಳ ಥಳ.
ವಿಠಲನ
ತಂದೆ ಬಾಲಕೃಷ್ಣ
ಕಚೇರಿ ಪಟ್ರಮ್ಮ.
ಅಂಬಿಗ ನಾನಿನ ನಂಬಿದೆ, ಹೊಳೆಯ ಭರವ ನೋಡಂಬಿಗ, ಅದಕ್ಕೆ ಸೆಳಗು ಘನಮಯ್ಯ ಅಂಬಿಗ. ಹೊಳೆಯ ಭರವ ನೋಡಂಬಿಗ, ಅದಕ್ಕೆ ಸೆಳಗು ಘನಮಯ್ಯ ಅಂಬಿಗ. ಅಂಬಿಗ ನಿನ್ನ ಸೆಳೆದು ಕೊಂಡೊಯ್ಯೋ ನೀ ಸುಳಿಯೋಳು ಮುಳುಗಿದೆ ಅಂಬಿಗ, ಎನ್ನ ಸೆಳೆದು ಕೊಂಡೊಯ್ಯೋ ನೀ ಅಂಬಿಗ. ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮನ ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮನ ನಂಬಿದೆ. ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ಆರು ತೆರೆಯ ನೋಡಂಬಿಗ, ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮನ ನಂಬಿದೆ. ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮನ.
ಸತ್ಯವೆಂಬುದೇ ಗೋಟಂಬಿಗ, ಸದ್ಭಕ್ತಿ ಎಂಬುದೇ ಪಥವಂಬಿಗ. ಸತ್ಯವೆಂಬುದೇ ಗೋಟಂಬಿಗ, ಸದ್ಭಕ್ತಿ ಎಂಬುದೇ ಪಥವಂಬಿಗ.
ಗಮನಿಸಿಲ್ಲ ಬಾರೋ ಅವರು நான் ஃபோட்டோ அனுப்ப வச்சு ப்ரோக்ராம்
ನಮ್ಮ ವಿದ್ಯಾಮೂರ್ತಿ ನಮ್ಮ
ಹಾಗೆ ಮಾಮ ಪಿನ್ ಕೊಡಿ ಪಿನ್. ಮಾಮ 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 ಒಳ್ಳೆ ಸರಿ ಸರಿ. ಈ ಸೀನ್ ಸಿಗಲ್ಲ ಅದಕ್ಕೆ.
ಇನ್ನು ಹಾಡ್ಬೇಕಲ್ಲ. ಅದಕ್ಕೆ
ಹರೇ ವೆಂಕಟ ಶೈಲವಲ್ಲಭ ಪಾಲಿಸಬೇಕೆನ್ನ. ದುರಿತ ದೂರ ನೀನಲ್ಲದೆ ಧರೆಯೊಳು, ದುರಿತ ದೂರ ನೀನಲ್ಲದೆ ಧರೆಯೊಳು,
ಭಿಕ್ಷೆ ಕೊಡು.
ಅದ್ಭುತದಿಂದಲೇ
ಭಿಕ್ಷೆ ಭಿಕ್ಷೆ ಮತ್ತೆ ಊದ್ಗಡ್ಡಿ ಊದ್ಗಡ್ಡಿ ಬೆಳೆಗಳು.
ಬಂದ್ರೆ ಬೇಗ ಆ ಭಿಕ್ಷೆ ವಕ್ಯವ
ಭಿಕ್ಷೆ ಪ್ರಸಾದ ಕೊಟ್ರಿ. ನಿಧಾನ ಕಾಲು ಇಲ್ಲ. ಆರತಿ அப்புறமே ஆர்த்தி லாஸ்ட்டுக்கு ಭಿಕ್ಷೆ போடம்மா போடுக்கந்த இது போடு கொஞ்சம் அப்படி போடுவானா கையில் போடு போடு இத்த போடு கட்சி பூஜை போடு அரிசி போடு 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 கொஞ்சம் ஒழிச்சு அந்த இன்னும் போடு போடு ஆ அத்த அந்த கவர் போடு.
ನೀಡುತ್ತಲೇ ದಯ ಮಾಡುತ್ತಲೇ ನಲಿದಾಡುತ್ತಲೇ
ஆ சரி ಅವ್ರು ಕೇಳಿ கொஞ்சம் கொஞ்சம் ಕೊಡಿ.
ಆರ್ತಿ ಆರ್ತಿ.
ಹಾ ಈಗ ಆರತಿ ಮಾಡ.
ಅದ್ಭುತದಿಂದಲೇ
ಬನ್ನಿ
ದಸರಿಯ ಮಗನಿಯಿಂದ ನಾರದ
ಕಾಲ ಮನಮ್ಮ ಕುಡಿங்க, அதை குடிங்க,
ಸುರರು ಪುಷ್ಪ ವೃಷ್ಟಿ
குடிங்க.
ಸುರರು ಪುಷ್ಪ
ಇಲ್ಲ ಭಿಕ್ಷೆ போடு, கண் பெருக்குமா கையில் ಭಿಕ್ಷೆ போடு.
ನಾನಾವಿಧದಿ
ಮಾಡಲು ರಕ್ಕಸರೆಲ್ಲರೂ ಬೆಕ್ಕಸವನೆ ಕಂಡು ದಿಕ್ಕು
ದಿಕ್ಕುಗಳಿಗೆ
ರಕ್ಕಸರೆಲ್ಲರೂ ಬೆಕ್ಕಸವನೆ ಕಂಡು
ಪ್ರಿಯ ವೀಕ್ಷಕರೇ, ಮರಿಯಪ್ಪನ ಪಾಳ್ಯದಲ್ಲಿ ಬೇಕರಿ ಜ್ಯೋತಿ ಬೇಕರಿ ಮಾಲೀಕರಾದಂತಹ ನರಸಿಂಹನ್ ಅವರು ಮಾಡುವ ಅನಂತ ವಂದನೆಗಳು. ನಮ್ಮ ಹಾಸನ ಜಿಲ್ಲೆ ಬಯಲಹಳ್ಳಿಯಲ್ಲಿ ತ್ಯಾಗರಾಜರ ಕೀರ್ತನೆ, ಪುರಂದರದಾಸರ ಕೀರ್ತನೆಯನ್ನು ತಾವು ಕೇಳಿದ್ದೀರಿ. ಮತ್ತು ಬಿ ವಿ ಸಂಪತ್ತ ಅಯ್ಯಂಗಾರ್, ರಾಜಗೋಪಾಲ ಅಯ್ಯಂಗಾರ್ ದರ್ಶನ ದರ್ಶನವನ್ನು ಮಾಡಿಸಿದರು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ನರಸಿಂಹನ್ ಕುಟುಂಬದವರಿಂದ ಬಯಲಹಳ್ಳಿ.